ಆತ್ಮಹತ್ಯೆ ಬಗ್ಗೆ ಜೋಶಿ ಬಿಚ್ಚಿಟ್ಟ ಸ್ಫೋಟಕ ಮಾಹಿತಿ ಏನು? ಬಿಜೆಪಿ ಕಾರ್ಯಕರ್ತ ವಿನಯ್ ಆತ್ಮಹತ್ಯೆ ಬಗ್ಗೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಸ್ಫೋಟಕ ಮಾಹಿತಿಯನ್ನು ಬಿಚ್ಚಿಟ್ಟಿದ್ದಾರೆ. ಹುಬ್ಬಳ್ಳಿಯಲ್ಲಿಂದು ಮಾತನಾಡಿದ ಅವರು, ಕಾಂಗ್ರೆಸ್ ಸರ್ಕಾರ ಎಷ್ಟು ಅಸಹಿಷ್ಣುತೆ ಇದೆ ಅಂತ ಸ್ಪಷ್ಟ ಆಗುತ್ತೆ. ಒಬ್ಬ ಶಾಸಕನಿಗೆ ಜಾತಿ ಅಥವಾ ಅವಾಚ್ಯ ಶಬ್ದದಿಂದ ಬೈದ್ರೆ ಶೌಚಾಲಯ ಕೆಟ್ಟು ಹೋಗಿದ್ದಕ್ಕೆ ಫೋಟೋ ಹಾಕಿದ್ದಾರೆ, ಅದರಲ್ಲೇನು ತಪ್ಪು? ಮೃತಪಟ್ಟ ಯುವಕ ಸೇರಿ ಇಬ್ಬರು ಯುವಕರ ಮೇಲೆ ಎಫ್ಐಆರ್ ಹಾಕ್ತಾರೆ. ಅಧಿಕಾರದ ದರ್ಪ, ದುರಹಂಕಾರ ಯಾವ ಪ್ರಮಾಣದಲ್ಲಿದೆ?
ಬುದ್ಧಿ ಬೇಡವಾ ಇವ್ರಿಗೊಂದು ಸ್ವಲ್ಪ? ಯಾವ ಆಧಾರದ ಮೇಲೆ ರೌಡಿ ಶೀಟರ್ ಓಪನ್ ಮಾಡ್ತೀನಿ ಅಂತ ನೀವು ಹೇಳಿದ್ರೆ ಅವರಿಗೆ? ಮನೆ ಮನೆನ ಇದು? ಯಾರೋ ಪೊಲಿಟಿಕಲ್ ಬಾಸ್ ಹೇಳ್ತಾರೆ ಅಂತ ಕೆಲಸ ಮಾಡ್ತೀರಾ ನೀವು? ನೀವು IPS ಆಫೀಸರ? ನೀವು ಏನು ಸರ್ಕಾರದ ಕಾಂಗ್ರೆಸ್ ಪಾರ್ಟಿಯ ಗುಲಾಮ್ರ ನೀವು? There should be some limit to anything. ನಾವು ಸರ್ಕಾರ ನಡೆಸಿದ್ವಿ, ನಾನು ಸರ್ಕಾರ, I am also government. ನಾವು ನಮ್ಮ ಹತ್ರನೂ IAS officer ಇದ್ದಾರೆ, IPS officer ಇದ್ದಾರೆ. ನಮ್ಮ ಅನೇಕ ಜಾಯಿಂಟ್ ಸೆಕ್ರೆಟರಿಗಳು ADG ಲೆವೆಲ್ದವರು, joint secretary, additional secretary ಇದ್ದಾರೆ. What is this nonsense you are doing? ಈ ರಾಮಾನುಜರ್ ಸಸ್ಪೆಂಡ್ ಮಾಡ್ಬೇಕು ಫಸ್ಟ್. ಈ ರಾಮಾನುಜ SP ಮತ್ತು ದೇವರಾಜ್ DCP ಏನಿದ್ದಾರಲ್ಲ, they should be suspended. ನಾನಲ್ಲಿ ನಮ್ಮ ಕಾರ್ಯಕರ್ತರಿಗೂ ಪ್ರಮುಖರಿಗೂ ಹೇಳಿದ್ದೀನಿ, ಹೈಕೋರ್ಟಿಗೆ ಹಾಕ್ರಿ ಇದನ್ನ ವಿಷಯ ಅಂತ. First they should be suspended. High court stay ಮಾಡಿದ್ಮೇಲೆ ಯಾವ ಆಧಾರದ ಮೇಲೆ ಆತ ಒಬ್ಬ ಸಾಫ್ಟ್ವೇರ್ ಇಂಜಿನಿಯರು ಈ ಪೊಲೀಸ್ ಅಧಿಕಾರಿಗಳು.